ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Online Income Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಆನ್ಲೈನಲ್ಲಿ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ನಾವು ಮನಿ ಅರ್ನ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇವತ್ತು ತೋರಿಸೋ ಈ ಅಪ್ಲಿಕೇಶನ್ ಇಂದ students, house wife, working professionals ಎಲ್ಲ ಕೂಡ ಮನಿ ಅರ್ನ್ ಮಾಡ್ಬೋದು. ಅದರಲ್ಲೂ ಒಂದು ದಿನಕ್ಕೆ 2,000ರಿಂದ 4,000 ಮನಿ ಅರ್ನ್ ಮಾಡ್ಬೋದು. ಇದಕ್ಕೆ ಲ್ಯಾಪ್ಟಾಪ್ ಅಥವಾ ಸ್ಮಾರ್ಟ್ಫೋನ್ ಇದ್ರೆ ಸಾಕು. ಇಲ್ಲಿವರೆಗೂ ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫಾಲೋ ಮಾಡಿ, ಮತ್ತೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ಕೂಡ ಸಹಾಯ ಮಾಡಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಅಪ್ಲಿಕೇಶನ್ ಬಂದು ಸ್ವ್ಯಾಗ್ ಬಕ್ಸ್. ಏನಪ್ಪ ಇದು ಸ್ವ್ಯಾಗ್ ಬಕ್ಸ್? ಸ್ವ್ಯಾಗ್ ಬಕ್ಸ್ ಅಂದ್ರೆ ಒಂದು ಫ್ರೀ ರಿವಾರ್ಡ್ ಪ್ರೋಗ್ರಾಮ್. ಅವರ ಆನ್ಲೈನ್ ಆಕ್ಟಿವಿಟೀಸ್ನ ಕಂಪ್ಲೀಟ್ ಮಾಡೋದ್ರಿಂದ ನಮಗೆ ಪೇ ಮಾಡ್ತಾರೆ. ಈ ಸ್ವ್ಯಾಗ್ ಬಕ್ಸ್ ಅಲ್ಲಿ ಹೇಗೆ ಹೇಗೆ ನಾವು ಅರ್ನ್ ಮಾಡ್ಬೋದು? ಮೊದಲನೇದು, ಸ್ವ್ಯಾಗ್ ಬಕ್ಸ್ ಅಲ್ಲಿ ಸರ್ವೆ ತಗೊಳ್ಳೋದ್ರ ಮೂಲಕ ನಾವು ಅರ್ನ್ ಮಾಡ್ಬೋದು. ಎರಡನೇದು, ಗೇಮ್ಸ್ನ ಇನ್ಸ್ಟಾಲ್ ಮಾಡಿಕೊಂಡು ಲೆವೆಲ್ಸ್ನ ಕಂಪ್ಲೀಟ್ ಮಾಡೋದ್ರ ಮೂಲಕ ನಾವು ಅರ್ನ್ ಮಾಡ್ಬೋದು. ಸ್ವ್ಯಾಗ್ ಬಕ್ಸ್ ಅಲ್ಲಿ ಆನ್ಲೈನ್ ಶಾಪಿಂಗ್ ಮಾಡೋದ್ರ ಮುಖಾಂತರ ನಾವು ಅರ್ನ್ ಮಾಡ್ಬೋದು. ಗೂಗಲ್ ಅಲ್ಲಿ ನಾವು ಹೇಗೆ ನಮಗೆ ಬೇಕಾಗಿರುವಂತ ಸರ್ಚ್ ಮಾಡ್ತೀವೋ, ಗೂಗಲ್ ಹೇಗೆ ಒಂದು ಸರ್ಚ್ ಇಂಜಿನ್ ತರ ಕಾರ್ಯನಿರ್ವಹಿಸುತ್ತೋ, ಈ ಸ್ವ್ಯಾಗ್ ಬಕ್ಸ್ ಕೂಡ ಅದೇ ರೀತಿಯಾಗಿ ಸರ್ಚ್ ಇಂಜಿನ್ ಆಗಿ ಕಾರ್ಯನಿರ್ವಹಿಸುತ್ತೆ. ನಾವು ಗೂಗಲ್ ಅಲ್ಲಿ ಏನ್ ಸರ್ಚ್ ಮಾಡ್ತೀವೋ ಅದೇ ರೀತಿ ನಾವು ಸ್ವ್ಯಾಗ್ ಬಕ್ಸ್ ಅಲ್ಲಿ ಈ ಸ್ವ್ಯಾಗ್ ಬಕ್ಸ್ ನ ಯೂಸ್ ಮಾಡಿಕೊಂಡು ಸರ್ಚ್ ಮಾಡೋದ್ರ ಮೂಲಕ ನಾವು ಮನಿ ಅರ್ನ್ ಮಾಡ್ಬೋದು. ಮತ್ತೆ ಇದರಲ್ಲಿ ರಿಸಿಪ್ಟ್ಸ್ ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಾವು ದುಡ್ಡನ್ನ ಅರ್ನ್ ಮಾಡ್ಬೋದು. ಮತ್ತೆ ಇನ್ನೊಂದು, ನಾವು ಲ್ಯಾಪ್ಟಾಪ್ ಆರ್ ಕಂಪ್ಯೂಟರ್ ಅಲ್ಲಿ ನಾವು ಇದ್ರ ಎಕ್ಸ್ಟೆನ್ಷನ್ ಆಡ್ ಮಾಡೋದ್ರ ಮುಖಾಂತರ ನಾವು ಅರ್ನ್ ಮಾಡ್ಬೋದು. ಮತ್ತೆ ಇದ್ರಲ್ಲಿ ಇನ್ನೊಂದೇನು ವಿಶೇಷತೆ ಅಂದ್ರೆ, ನಿಮ್ಮ ಫ್ರೆಂಡ್ಸ್ ಆರ್ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ರೆಫರ್ ಮಾಡಿ ಅರ್ನ್ ಮಾಡ್ಬೋದು. ಇದು ಹೇಗೆ ಸ್ವ್ಯಾಗ್ ಬಕ್ಸ್ ನ ಹೇಗೆ ಯೂಸ್ ಮಾಡೋದು, ಇದನ್ನ ನಾವು ತಿಳ್ಕೊಳ್ಳೋಣ. ನಾವು ಸ್ವ್ಯಾಗ್ ಬಕ್ಸ್ ನ ಫಸ್ಟ್ ನಾವು ಇದರಲ್ಲಿ ಎರಡು ರೀತಿ ಯೂಸ್ ಮಾಡ್ಬೋದು. ಒಂದು, ರಿಜಿಸ್ಟರ್ ಮಾಡಿಕೊಂಡು ನಾವು ಇದನ್ನ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ಮೊಬೈಲ್ ಅಪ್ಲಿಕೇಶನ್ ಇದೆ, ಮೊಬೈಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಕೂಡ ನಾವು ಯೂಸ್ ಮಾಡ್ಬೋದು. ನಾವು ಇವತ್ತು ವೆಬ್ಸೈಟ್ ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಹೇಗೆ ನಾವು ಸ್ವ್ಯಾಗ್ ಬಕ್ಸ್ ನ ಯೂಸ್ ಮಾಡಿಕೊಂಡು ದುಡ್ಡನ್ನ ಅರ್ನ್ ಮಾಡ್ಬೋದು ನೋಡೋಣ. ಸ್ನೇಹಿತರೆ, ನಾನು ಸ್ವ್ಯಾಗ್ ಬಕ್ಸ್ ಅಪ್ಲಿಕೇಶನ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಲಿಂಕ್ ನ ಕಾಪಿ ಮಾಡಿಕೊಂಡು ಬ್ರೌಸರ್ ಅಲ್ಲಿ ನೀವು ಅದನ್ನ ಪೇಸ್ಟ್ ಮಾಡುವಂತ ಮುಖಾಂತರ ನೀವು ರಿಜಿಸ್ಟರ್ ಆಗ್ಬೋದು. ನಿಮ್ಮ ಮೊಬೈಲಲ್ಲೂ ಕೂಡ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಮೊದಲಿಗೆ ಸ್ವ್ಯಾಗ್ ಬಕ್ಸ್ ಅಪ್ಲಿಕೇಶನ್ಗೆ ಹೇಗೆ ರಿಜಿಸ್ಟರ್ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋಂಥ ಬ್ರೌಸರ್ ಬಂದು ಗೂಗಲ್ ಕ್ರೋಮ್ ಬ್ರೌಸರ್. ನಾವಿಲ್ಲಿ ಸ್ವ್ಯಾಗ್ ಬಕ್ಸ್ ಅಂತ ಸರ್ಚ್ ಮಾಡೋಣ. ಸರ್ಚ್ ಮಾಡಿದ್ಮೇಲೆ ನಮಗೆ ಲಿಸ್ಟ್ ಬರುತ್ತೆ. ಇಲ್ಲಿ Swagbucks earn free gift cards and cash with online paid ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಸ್ವ್ಯಾಗ್ ಬಕ್ಸ್ ವೆಬ್ ಪೇಜ್ಗೆ ಬರ್ತೀವಿ. ಇಲ್ಲಿ ನಾವು ಆಲ್ರೆಡಿ ನಾವು ಯೂಸರ್ ಆಗಿದ್ರೆ ಸ್ವ್ಯಾಗ್ ಬಕ್ಸ್ಗೆ ಇಮೇಲ್ ಮತ್ತೆ ಪಾಸ್ವರ್ಡ್ ಎಂಟರ್ ಮಾಡುವಂತ ಮುಖಾಂತರ ನಾವು ಸೈನ್ ಇನ್ ಆಗ್ಬೋದು. ಇಲ್ವಾ ನಾವು ಹೊಸ ಮೆಂಬರ್ ಆಗಿದ್ರೆ ಇಲ್ಲಿ ಜಾಯಿನ್ ಟುಡೇ ಅಂತ ಒಂದು ಆಪ್ಷನ್ ಇದೆ, ಜಾಯಿನ್ ಟುಡೇ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಜಾಯಿನ್ ಟುಡೇ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಆಪ್ಷನ್ ಬರುತ್ತೆ. ನಮಗೆ ಇಲ್ಲಿ ಮೂರು ಆಪ್ಷನ್ ಇದೆ. ನಾವು ಕಂಟಿನ್ಯೂ ವಿತ್ ಗೂಗಲ್, ಆಲ್ರೆಡಿ ನಮ್ಮ ಹತ್ರ ಗೂಗಲ್ ಅಕೌಂಟ್ ಇದೆ, ನಿಮ್ಮ ಹತ್ರ ಗೂಗಲ್ ಇಮೇಲ್ ಇದೆ, ಜಿಮೇಲ್ ಇದೆ, ನಾವು ಅದನ್ನ ಯೂಸ್ ಮಾಡ್ಕೊಂಡು ಲಾಗಿನ್ ಆಗ್ಬೋದು. ಇಲ್ಲ ನಿಮ್ಮ ಹತ್ರ ಆಪಲ್ ಅಕೌಂಟ್ ಇದೆ, ಅದನ್ನ ಯೂಸ್ ಮಾಡ್ಕೊಂಡು ಲಾಗಿನ್ ಆಗ್ಬೋದು. ಇಲ್ಲ ಅಂದ್ರೆ ಇಲ್ಲ ನಾನು ಹೊಸದಾಗಿ ನಾನು ಸ್ವ್ಯಾಗ್ ಬಕ್ಸ್ ಅಕೌಂಟ್ ಕ್ರಿಯೇಟ್ ಮಾಡ್ತೀನಿ ನನ್ನ ಇಮೇಲ್ ಯೂಸ್ ಮಾಡಿಕೊಂಡು ಅಂತ ಹೇಳಿದ್ರೆ ಕಂಟಿನ್ಯೂ ವಿತ್ ಇಮೇಲ್ ಕೊಡಿ. ಇಲ್ಲಿ ನೀವು ಇಮೇಲ್ ಅಡ್ರೆಸ್ ಹಾಕಿ. ನಾವು ಇಲ್ಲಿ ಇಮೇಲ್ ಅಡ್ರೆಸ್ ಎಂಟರ್ ಮಾಡೋ ಮುಖಾಂತರ ನಾವು ಸ್ವ್ಯಾಗ್ ಬಕ್ಸ್ ಅಲ್ಲಿ ನಾವು ರಿಜಿಸ್ಟರ್ ಆಗೋಣ. ನಾನು ಇಲ್ಲಿ ನನ್ನ ಪರ್ಸನಲ್ ಇಮೇಲ್ ID ಕೊಡ್ತಾ ಇದ್ದೀನಿ, ನೀವು ಕೂಡ ನಿಮ್ಮ ನಿಮ್ಮ ಪರ್ಸನಲ್ ಇಮೇಲ್ ID use ಮಾಡಿಕೊಂಡು ನೀವು ರಿಜಿಸ್ಟರ್ ಆಗಿ. ನಾನು ಇಲ್ಲಿ ನನ್ನ ಇಮೇಲ್ ID password ಹಾಕಿ ನಾನೀಗ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮದು ಇಮೇಲ್ ಅಡ್ರೆಸ್ ಮತ್ತು ಪಾಸ್ವರ್ಡ್, ಕನ್ಫರ್ಮ್ ಪಾಸ್ವರ್ಡ್ ಕೊಟ್ಬಿಟ್ಟು ನಾವು ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಈಗ ನೋಡಿ, ನಾನು ಅಕೌಂಟ್ ಕ್ರಿಯೇಟ್ ಆಗಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ SB ಅಂತ ಏನು ಅಂತ ಹೇಳಿದ್ರೆ ಇದು ಸ್ವ್ಯಾಗ್ ಬಕ್ಸ್. ಇದು ನಮಗೆ ಹೇಗೆ ಬರುತ್ತೆ ಅಂದ್ರೆ ನಮಗೆ ಪಾಯಿಂಟ್ಸ್ ಆಗಿ ಬರುತ್ತೆ, 5 ಸ್ವ್ಯಾಗ್ ಬಕ್ಸ್ ಅಂತ. ನಾವು ಇದನ್ನ ಹೇಗೆ ಅರ್ನ್ ಮಾಡೋದು ಅಂತ ನಾನು ಮುಂದಿನ ಇದರಲ್ಲಿ ಹೇಳ್ತೀನಿ. ಇಲ್ಲಿ ಇದನ್ನ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಬರುತ್ತೆ. ಇದೊಂದು ಸರ್ವೆ. ಇದು ಈ ಸರ್ವೆಲಿ ಏನ್ ಮಾಡಬೇಕು, ನಾವು ನಮ್ಮ ಏನೋ ಪ್ರೊಫೈಲ್ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಆ ಪ್ರೊಫೈಲ್ ಕಂಪ್ಲೀಟ್ ಮಾಡಿದ್ರೆ ನಮಗೆ 5 ಸ್ವ್ಯಾಗ್ ಬಕ್ಸ್ ಪಾಯಿಂಟ್ಸ್ ಬರುತ್ತೆ. ಇದಕ್ಕಿಂತ ಮುಂಚೆ ತುಂಬಾ ಪೇಜಸ್ ಬಂತು, ನಾನು ಇದೆಲ್ಲ ಫಿಲ್ ಮಾಡ್ಕೊಂಡು ಬಂದೆ. ಇದು ಲಾಸ್ಟ್ ಸ್ಟೇಜ್. ಇದು ಇಲ್ಲಿ ನಾವು ಕ್ಲಿಕ್ ಮಾಡಿದ್ಮೇಲೆ ಈ ಸರ್ವೆ ಮುಗಿದ್ರೆ ನಮಗೆ 5 SB point ಸಿಗುತ್ತೆ. ಇದು ನೋಡಿ ಈಗ ಕಂಪ್ಲೀಟ್ ಆಯಿತು. ಈಗ ನಾವು ನಮಗೆ ನಮ್ಮ ಇಮೇಲ್ಗೆ ಸ್ವ್ಯಾಗ್ ಬಕ್ಸ್ ಇಂದ ಒಂದು ಇಮೇಲ್ ಬಂದಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕನ್ಫರ್ಮ್ ಮಾಡೋದಕ್ಕೆ, ನಮ್ಮದು ಇಮೇಲ್ ಕನ್ಫರ್ಮೇಷನ್ಗೆ ನಮಗೆ ಇಮೇಲ್ ಬಂದಿರುತ್ತೆ. ನಾವು ಇಲ್ಲಿ ಹೋಗಿ ನಾವು ಕನ್ಫರ್ಮ್ ಮಾಡಬೇಕು. ನಾನು ನನ್ನ ಇಮೇಲ್ ಐಡಿಗೆ ಕನ್ಫರ್ಮ್ ಮಾಡಿದೆ. ಸೊ ನನಗೆ 5 SB points ಬಂದಿದೆ. ಸೊ ಇದಾದ್ಮೇಲೆ ಕಂಪ್ಲೀಟ್ ಆಯಿತು. ನೋಡಿ ಇಲ್ಲಿ ನಮಗೆ 5 SB points ಅಂತ ಇದೆ.
ನಾವು ಇದರಲ್ಲಿ ಇದು ನಮ್ದು ಮೊದಲನೇದು. ಈ ಸರ್ವೆ ಆದ್ಮೇಲೆ ನಮಗೆ 5 SB point ಸಿಕ್ಕಿದೆ. ಈಗ ನಾವು ಹೇಗೆ ಅರ್ನ್ ಮಾಡೋದು? ಈ ಕಂಪ್ಲೀಟೆಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ನಮಗೆ ಇನ್ನೊಂದು ಪೇಜ್ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನಮಗೆ ಸರ್ವೇಸ್ ಇರುತ್ತೆ, ಗೇಮ್ಸ್ ಇರುತ್ತೆ. ಇದು ನೋಡಿ, ಇದು ನಮಗೆ ಅಲ್ಲಿ ಬಂದಿದ ತಕ್ಷಣ ನಮಗೆ ಒಂದು ಸರ್ವೆ ಬಂತು. ಈ ಸರ್ವೆ ನಾವು ಕಂಪ್ಲೀಟ್ ಮಾಡಿದ್ರೆ ನಮಗೆ 1 SB point ಸಿಗುತ್ತೆ. ನಾನು ಇದನ್ನ ಆಮೇಲೆ ಮಾಡ್ತೀನಿ. ನೋಡಿ ಇಲ್ಲಿ ಬ್ಯಾಕ್ ನೋಡಿ, ಇಲ್ಲಿ ಹಿಂದೆಗಡೆ ನಮಗೆ ತುಂಬಾ ಸರ್ವೇಸ್ ಇದೆ. ಇದು ಟೈಮ್ ಎಷ್ಟು ಟೈಮ್ ಬೇಕಾಗ್ಬೋದು ಈ ಸರ್ವೆ ಕಂಪ್ಲೀಟ್ ಮಾಡೋದಕ್ಕೆ? ಇದು 3 ನಿಮಿಷಕ್ಕೆ ನಮಗೆ 1 SB point ಸಿಗುತ್ತೆ. 31 ನಿಮಿಷ ಸರ್ವೆ ತಗೊಂಡ್ರೆ 82 ಸಿಗುತ್ತೆ. 11 ನಿಮಿಷ ತಗೊಂಡ್ರೆ 17 ಸಿಗುತ್ತೆ. 11 ನಿಮಿಷ ತಗೊಂಡ್ರೆ ಇದು 16 SB point ಸಿಗುತ್ತೆ. ಇದಾದ್ಮೇಲೆ ಇದು ಸರ್ವೆ. ಈಗ ನಾವು ಒಂದೊಂದೇ ಒಂದೊಂದೇ ಕಂಪ್ಲೀಟ್ ಮಾಡ್ತಾ ಹೋದಂಗೆ ನಮಗೆ ಮತ್ತೊಂದು ಸರ್ವೆ ಆಡ್ ಆಗ್ತಾ ಹೋಗುತ್ತೆ. ನಾವು ಎಷ್ಟು ಸರ್ವೆ ತಗೊಂಡು ಎಷ್ಟು ಸರ್ವೆ ಕಂಪ್ಲೀಟ್ ಮಾಡ್ತೀವಿ ಅಷ್ಟು ನಮಗೆ SB points ಬಂದು ಇಲ್ಲಿರುತ್ತೆ. ನಾವು ಇಲ್ಲಿ ನೋಡ್ಬೋದು ನಮ್ದು ಎಷ್ಟು ಪಾಯಿಂಟ್ಸ್ ಇದೆ ಅಂತ. ನೋಡಿ, ಇಲ್ಲಿ 5 SB points ಇದೆ. ನಾವು ಇದನ್ನ ರಿಡೀಮ್ ಕೂಡ ಮಾಡ್ಬೋದು. ಹೇಗೆ ರಿಡೀಮ್ ಮಾಡೋದು? ಇಲ್ಲಿ ರಿಡೀಮ್ your SB ಅಂತ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಆಪ್ಷನ್ಸ್ ಬರುತ್ತೆ. ನಾವಿಲ್ಲಿ ಹೇಗೆ ರಿಡೀಮ್ ಮಾಡ್ಬೋದು? ಒಂದು, ನಾವು ಈಗ 1600 SB, 1600 SB ಪಾಯಿಂಟ್ಸ್ಗೆ ನಮಗೆ 1000 ಫ್ಲಿಪ್ಕಾರ್ಟ್ ವೋಚರ್ ಸಿಗುತ್ತೆ. ಇಲ್ಲಿ 675 SB ಇಂದ 750 SBಗೆ ನಮಗೆ 500ರಿಂದ 5000 ನಮಗೆ ಅಮೆಝಾನ್ ವೋಚರ್ ಸಿಗುತ್ತೆ. ಇಲ್ಲ ನನಗೆ ವೋಚರ್ ಬೇಡ, ನಾನು ದುಡ್ಡು ಬೇಕು, ನನಗೆ ನಾನು ವಿಡ್ರಾಲ್ ಮಾಡ್ಕೊಬೇಕು ಅಮೌಂಟ್ ರೂಪದಲ್ಲಿ ಅಂತ ಹೇಳಿದ್ರೆ ನಮಗೆ ಪೇಪಾಲ್ ಇದೆ. ಈ ಪೇಪಾಲ್ ಹೇಗೆ ಅಂತ ಹೇಳಿದ್ರೆ ನಮ್ದು Paytm, PhonePe ತರ. ನಾವು ಇದಕ್ಕೆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರ್ಬೇಕು. ಅಕೌಂಟ್ ಕ್ರಿಯೇಟ್ ಮಾಡಿದ್ಮೇಲೆ ನಾವು ಇಲ್ಲಿ ಬಂದು ಆ ಅಕೌಂಟ್ ಲಿಂಕ್ ಮಾಡಬೇಕು. ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಇಲ್ಲಿ ಲಿಂಕ್ ಮಾಡೋದಕ್ಕೆ ನಮಗೆ ಆಪ್ಷನ್ ಇರುತ್ತೆ. ಇದು ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡೋಣ. ಸಬ್ಮಿಟ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ link your PayPal account to turn your SB into cash. ಇಲ್ಲಿ ಲಿಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ನಮಗೆ ವೆರಿಫೈ ಅಕೌಂಟ್ ಕೇಳುತ್ತೆ. ವೆರಿಫೈ ಅಕೌಂಟ್ ಆದ್ಮೇಲೆ ನಮಗೆ ಪೇಪಾಲ್ ಅಕೌಂಟ್ ಕರ್ಕೊಂಡು ಹೋಗುತ್ತೆ. ಪೇಪಾಲ್ ಅಕೌಂಟ್ ಅಲ್ಲಿ ನೀವು ಅಲ್ಲಿ ಯೂಸರ್ ID, ನೀವು ನಿಮ್ದು ಏನು ಯೂಸರ್ ನೇಮ್ ಪಾಸ್ವರ್ಡ್ ಇದೆ ಅಲ್ಲಿ ಲಾಗಿನ್ ಆದ್ರೆ ಅದು ನಿಮಗೆ ಇಲ್ಲಿ ಬಂದು ಲಿಂಕ್ ಆಗುತ್ತೆ. ಸೊ ನಾವು ಕ್ಯಾಶ್ ಬೇಕು ಅಂತ ಹೇಳಿದ್ರೆ ಪೇಪಾಲ್ ಇಂದ ನಾವು ರೆಡಿ ಮಾಡ್ಕೋಬಹುದು. ಇಲ್ಲ ನನಗೆ ವೋಚರ್ಸ್ ಬೇಕು ಅಂತ ಹೇಳಿದ್ರೆ ಫ್ಲಿಪ್ಕಾರ್ಟ್ ಇಲ್ಲ ಅಮೆಝಾನ್ ಇಂದ ನಾವು ರೆಡಿ ಮಾಡ್ಕೋಬಹುದು. ಇದು ಬಂದು ಸರ್ವೇಸ್. ಈ ರೀತಿ ನಾವು ಸರ್ವೆ ತಗೊಂಡು ನಾವು SB ತರ ನಾವು ಪಾಯಿಂಟ್ಸ್ ನಾವು ಅರ್ನ್ ಮಾಡ್ಕೊಂಡು ನಾವು ಅದನ್ನ ಕ್ಯಾಶ್ ರೀತಿಯಾಗಿ ಕನ್ವರ್ಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ನಮಗೆ 31 ನಿಮಿಷಕ್ಕೆ ನಮಗೆ 82 SB point ಸಿಗುತ್ತೆ. ನಮಗೆ ಇಲ್ಲಿ ಬಂದ್ರೆ ನಮಗೆ ರಿಡೀಮ್ your SB ಅಂತ ಬಂದ್ರೆ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನಮ್ಗೆ ಒಂದು ಅಂದಾಜು ಗೊತ್ತಾಗುತ್ತೆ ಎಷ್ಟು ನಮಗೆ ದುಡ್ಡು ಬರುತ್ತೆ. 500 SBಗೆ ಎಷ್ಟು ಬರುತ್ತೆ? $5 ಬರುತ್ತೆ. ನಾವು $5 ಇವತ್ತಿಂದು ನಮ್ಮ ಡಾಲರ್ ರೇಟ್ ಬಂದು 83 ರುಪೀಸ್, 83 ರೂಪಾಯಿ ಇದೆ. ನಾವು 5 ಇಂಟು 83, ನಾವು 80 ರೂಪಾಯಿ ಅವರೇಜ್ ಹಾಕೊಂಡ್ರು 400 ರೂಪಾಯಿ. 500 SBಗೆ ನಮಗೆ 400 ರೂಪಾಯಿ ಸಿಗುತ್ತೆ. ಇಲ್ಲಿ ಬಂದು ನಾವು ಬ್ಯಾಕ್ ಬಂದು ನಾವು ಇಲ್ಲಿ ನೋಡ್ಬೋದು, ನಾವು ಈ ಸರ್ವೇಸ್ ನಮ್ಮ ಈ ನೋಡಿ 82 SB points ಇದೆ. ನಾವು ಇದೇ ರೀತಿ 31 ನಿಮಿಷದ್ದು ನಾವು 4 ಸರ್ವೆ ತಗೊಂಡ್ರೆ ನಮಗೆ ಈ 82 ಏನಿದೆ 82 ಇದೆ 4 ಪಟ್ಟಾಗುತ್ತೆ. ನಮಗೆ ಇದು ಬೇಡ ಅಂತ ಹೇಳಿದ್ರೆ, ನಮಗೆ ಈ ಸರ್ವೆನೂ ಬೇಡ ಅಂತ ಹೇಳಿದ್ರೆ ನಮಗೆ ಬೇರೆ ರೀತಿ ಸರ್ವೇಸ್ ನಾವು ತಗೊಬೋದು. ಇಲ್ಲಿ ಇದು ಬಂದು ನಾನು ಫಸ್ಟ್ ಹೇಳ್ದಂಗೆ ನಾವು ಒಂದು ಸರ್ವೆ ತಗೊಳೋದ್ರಿಂದ ಅರ್ನ್ ಮಾಡ್ಬೋದು. ಮತ್ತೆ ಇನ್ನೊಂದು ನಾವು ಗೇಮ್ಸ್ನ ಇನ್ಸ್ಟಾಲ್ ಮಾಡಿಕೊಂಡು ಆ ಲೆವೆಲ್ಸ್ ಕಂಪ್ಲೀಟ್ ಮಾಡೋದ್ರ ಮೂಲಕ ನಾವು ದುಡ್ಡನ್ನ ಅರ್ನ್ ಮಾಡ್ಬೋದು. ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಡಿಸ್ಕವರ್ಗೆ ಹೋದ್ರೆ ನಮಗೆ ಇಲ್ಲಿ ಗೇಮ್ಸ್ ಅಂತ ಇರುತ್ತೆ. ಇಲ್ಲಿ ಗೇಮ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಬರುತ್ತೆ ನೋಡಿ, ಇಷ್ಟು ಗೇಮ್ಸ್ ಇದೆ. ನಾವು ತುಂಬಾ ಗೇಮ್ಸ್ ಇದೆ ಇಲ್ಲಿ. ನಾವು ಸರ್ವೆಗಿಂತ ಜಾಸ್ತಿ ನಾವು ದುಡ್ಡನ್ನ ಅರ್ನ್ ಮಾಡ್ಬೋದು. ಇದು ಹೇಗೆ ಅರ್ನ್ ಮಾಡೋದು ಅಂತ ಹೇಳಿದ್ರೆ, ಉದಾಹರಣೆಗೆ ನಾನು ಇದು ತಗೊಂತೀನಿ, ಮ್ಯಾಚ್ the scenery ಅಂತ. ಈ ಮ್ಯಾಚ್ the scenery game ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಹತ್ರ ತುಂಬಾ ಗೇಮ್ಸ್ ಇದೆ. ತುಂಬಾ ಗೇಮ್ಸ್ನ ನಾವು ಇನ್ಸ್ಟಾಲ್ ಮಾಡಿಕೊಂಡು ಲೆವೆಲ್ಸ್ನ ಕಂಪ್ಲೀಟ್ ಮಾಡಿಕೊಂಡು ನಾವು SBನ ಅರ್ನ್ ಮಾಡಿಕೊಂಡು ಅದನ್ನ ಕ್ಯಾಶ್ ಮುಖಾಂತರ ನಾವು ಕನ್ವರ್ಟ್ ಮಾಡ್ಕೋಬಹುದು. ಇಲ್ಲಿ ನೀವು ನಿಮ್ಮ ಫೋನ್ ನಂಬರ್ ಹಾಕಿದ್ರೆ, ಇಲ್ಲಿ ನಾವು ನಮ್ಮ ಫೋನ್ ನಂಬರ್ ಹಾಕಿದ್ರೆ, ಫೋನ್ ನಂಬರ್ ಹಾಕ್ಬಿಟ್ಟು ಸೆಂಡ್ ಲಿಂಕ್ ಅಂತ ಕ್ಲಿಕ್ ಮಾಡಿದ್ರೆ ನಮಗೆ ಲಿಂಕ್ ಬರುತ್ತೆ, ಫೋನಿಗೆ ಲಿಂಕ್ ಬರುತ್ತೆ. ಆ ಲಿಂಕ್ ನಾವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಮಗೆ ಆ್ಯಪ್ ಸ್ಟೋರ್ ಇಲ್ಲ ಪ್ಲೇ ಸ್ಟೋರ್ ಕರ್ಕೊಂಡೋಗುತ್ತೆ. ಅಲ್ಲಿಂದ ನಾವು ಗೇಮ್ಸ್ನ ಇನ್ಸ್ಟಾಲ್ ಮಾಡಿಕೊಂಡು ಗೇಮ್ಸ್ ಲೆವೆಲ್ಸ್ನ ಕಂಪ್ಲೀಟ್ ಮಾಡೋದ್ರ ಮೂಲಕ ನಾವು ಇಲ್ಲಿ SB Swagbucks points ಏನಿದೆ ಅದನ್ನು ನಾವು ಇನ್ಕ್ರೀಸ್ ಮಾಡಿಕೊಂಡು ವಿತ್ಡ್ರಾ ಮಾಡ್ಕೋಬೋದು. ನಾನು ಮುಂಚೆ ಹೇಳ್ದಾಗೆ ಗೇಮ್ಸ್ ಆಡೋದ್ರ ಮೂಲಕ ಲೆವೆಲ್ಸ್ ಅಪ್ಗ್ರೇಡ್ ಮಾಡ್ಕೊಳೋದ್ರಿಂದ ಮೂಲಕ ನಾವು ದುಡ್ಡನ್ನ SB ಪಾಯಿಂಟ್ಸ್ನ ಅರ್ನ್ ಮಾಡ್ಬೋದು ಅಂತ. ಇಲ್ಲಿ ನೋಡಿ, ನಾವು 200 ಲೆವೆಲ್ ರೀಚ್ ಆದರೆ ನಮಗೆ 10 SB ಸಿಗುತ್ತೆ. ಇದು ಇಲ್ಲಿ ಪರ್ಚೇಸ್ ಎನಿ ಪ್ಯಾಕೇಜ್, ನಾವು ಯಾವ್ದಾದ್ರು ಪ್ಯಾಕೇಜ್ ಪರ್ಚೇಸ್ ಮಾಡಿದ್ರೆ 400 SB ಸಿಗುತ್ತೆ. ಬಟ್ ನಮಗಿದು ಬೇಡ, ನಾವು ವಿತೌಟ್ ಇನ್ವೆಸ್ಟ್ಮೆಂಟ್ ನಾವು ಅರ್ನ್ ಮಾಡೋದಕ್ಕೆ ನೋಡ್ತಾ ಇದ್ದೀವಿ. ಸೊ ಅದರಿಂದ ನಾವು ಮತ್ತೆ ಗೇಮ್ಸ್ಗೆ ವಾಪಸ್ ಬರೋಣ. ನಾವು ಗೇಮ್ಸ್ಗೆ ವಾಪಸ್ ಬಂದು ನಾವು ಯಾವುದು ಫ್ರೀ ಇದೆ ಆ ಗೇಮ್ನ ಆಡೋಣ. ಇದು ನೋಡಿ, earn up to 427 SB ಇದೆ. ಇದು ಬರೀ ಆಂಡ್ರಾಯ್ಡ್ ಯೂಸರ್ಸಿಗಷ್ಟೇ. ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಸೇಮ್ ಇದು ಕೂಡ ನಮಗೆ ಬರುತ್ತೆ. ನಾವು ಇಲ್ಲೇ ನೋಡ್ಕೋಬೋದು ನಮಗೆ ಎಷ್ಟೆಷ್ಟು ಲೆವೆಲ್ ಕಂಪ್ಲೀಟ್ ಮಾಡ್ತಾ ಇದ್ದಂಗೆ ನಮಗೆ ಎಷ್ಟೆಷ್ಟು SB points ಬರುತ್ತೆ ಅಂತ. ಇಲ್ಲಿ ನಾವು ಲೆವೆಲ್ 40 ಕಂಪ್ಲೀಟ್ ಮಾಡಿದ್ರೆ 250 SB points ಬರುತ್ತೆ. ಸೊ ಆ SB points ಬಂದು ನಮಗೆ ಇಲ್ಲಿ ಆ್ಯಡ್ ಆಗುತ್ತೆ. ಇದು ನಾವು ಗೇಮ್ ಆಡೋದ್ರ ಮುಖಾಂತರ ನಾವು ಈ ತರ SB points earn ಮಾಡಿಕೊಂಡು ನಾವು ಇದನ್ನ ಕ್ಯಾಶ್ಗೆ ನಾವು ಕನ್ವರ್ಟ್ ಮಾಡ್ಕೋಬಹುದು. ಇನ್ನೊಂದು ನಾವು ಕ್ಲಿಕ್ ಅಂಡ್ ಅರ್ನ್ ಅಂತ ಇದೆ. ಇದು ಏನಪ್ಪಾ ಕ್ಲಿಕ್ ಅಂಡ್ ಅರ್ನ್ ಅಂತ ಹೇಳಿದ್ರೆ ಈ ತರ ಬರುತ್ತೆ. ಇಲ್ಲಿ ಸರ್ಚ್ ಅಂಡ್ ಅರ್ನ್, ನಾನು ಹೇಳ್ದಂಗೆ ಗೂಗಲ್ ಸರ್ಚ್ ತರ ಇದನ್ನ ಯೂಸ್ ಮಾಡ್ಕೊಂಡು ಸ್ವ್ಯಾಗ್ಬಕ್ಸ್ನ ನಾವು ದುಡ್ಡು ಮಾಡ್ಬೋದು. ಇಲ್ಲಿ ನೋಡಿ, ಇನ್ನೊಂದು ನಾನು ಹೇಳಿದೆ ರೆಫರ್ ಮಾಡಿ ಕೂಡ ನಾವು ಅರ್ನ್ ಮಾಡ್ಬೋದು ಅಂತ. ನಾವಿಲ್ಲಿ ಡಿಸ್ಕವರ್ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಸ್ಕವರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಕ್ಲಿಕ್ ಅಂಡ್ ಅರ್ನ್ ಸಿಗುತ್ತೆ, ಗೇಮ್ ಸಿಗುತ್ತೆ, ಮತ್ತೆ ಡಿಸ್ಕವರ್ ಹೋಮ್ ಇದ್ರಲ್ಲಿ ನಮಗೆ ಸರ್ವೆ ಸಿಗುತ್ತೆ. ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ರಿಡೀಮ್ ರಿವಾರ್ಡ್ಸ್, ಇದು ನಾವು ರಿಡೀಮ್ ಕೂಡ ಮಾಡ್ಕೋಬಹುದು, ಇಲ್ಲಿಂದ ಕೂಡ ಮಾಡ್ಕೋಬಹುದು, ಇಲ್ಲ ನಾವು ಪ್ರೊಫೈಲ್ ಸೆಕ್ಷನ್ ಹೋಗಿ ಅಲ್ಲೂ ಕೂಡ ಮಾಡ್ಕೋಬಹುದು. ಇಲ್ಲಿ ರೆಫರ್ ಅಂಡ್ ಅರ್ನ್ ಅಂತ ಇದೆ. ರೆಫರ್ ಅಂಡ್ ಅರ್ನ್ ಈಗ ನೋಡಿ ನೀವು ಯಾವ ರೀತಿ ಮಾಡ್ಬೋದು ಅಂದ್ರೆ ನೀವು ರೆಸಿಪಿಯೆಂಟ್ ಇಮೇಲ್ ಅಡ್ರೆಸ್ ಹಾಕಿ ಅವ್ರ ಇಮೇಲ್ ಅಡ್ರೆಸ್ ಕಳಿಸಿ ಅದ್ರ ಮೂಲಕ ನೀವು ಅವ್ರಿಗೆ ರೆಫರ್ ಮಾಡಿ ನೀವು ರೆಫರಲ್ ಪಾಯಿಂಟ್ಸ್ ಅರ್ನ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಿಮ್ದು ಲಿಂಕ್ ಸಿಗುತ್ತೆ. ಆ ಲಿಂಕ್ನ ಕಾಪಿ ಮಾಡಿಕೊಂಡು ನೀವು ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸೆಂಡ್ ಮಾಡೋ ಮೂಲಕ ನೀವು ಏನು ಅರ್ನ್ ಮಾಡ್ಬೋದು, ಪಾಯಿಂಟ್ಸ್ ಅರ್ನ್ ಮಾಡ್ಬೋದು. ನೋಡಿ ಇಲ್ಲಿ ನಾನು ಒಂದು ಸರ್ಚ್ ಇಂಜಿನಲ್ಲಿ ಒಂದನ್ನ ಕ್ಲಿಕ್ ಮಾಡಿದೆ, ಇಲ್ಲಿ ಬಂದು ಒಂದು ಆ್ಯಡ್ ಆಗಿದೆ. ನನಗೆ ಇಲ್ಲಿ 6 SB points ಇದೆ. ಆ ರೀತಿ ಕೂಡ ನೀವು ಅರ್ನ್ ಮಾಡ್ಬೋದು. ರೆಫರಲ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ನೀವು ಒಬ್ಬರಿಗೆ ರೆಫರ್ ಮಾಡ್ತೀರಾ, ಅವರು 1 ಮಂತ್ ಅವರು ಆಕ್ಟಿವ್ ಆಗಿರಬೇಕು. ಅವರು 1 ಮಂತ್ ಆಕ್ಟಿವ್ ಆಗಿದ್ದು 300 SB points ಏನಾದರೂ ಅವ್ರು ಅರ್ನ್ ಮಾಡಿದ್ರೆ ಅವ್ರಿಗೂ 300 ಪಾಯಿಂಟ್ಸ್ ಸಿಗುತ್ತೆ, ನಿಮಗೂ ಕೂಡ 300 ಪಾಯಿಂಟ್ಸ್ ಸಿಗುತ್ತೆ. ಆ ರೀತಿ ರೆಫರಲ್ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಸ್ವ್ಯಾಗ್ ಬಕ್ಸ್ ಯೂಸ್ ಮಾಡಿಕೊಂಡು ನಾವು ಹೇಗೆ ಅರ್ನ್ ಮಾಡ್ಬೋದು, SB points earn ಮಾಡ್ಕೊಂಡು ಹೇಗೆ ಅದನ್ನು ರೆಡಿ ಮಾಡ್ಬೋದು ಅಂತ. ಇಲ್ಲಿ ನಮಗೆ ತುಂಬಾ ಸರ್ವೆ ಸಿಗುತ್ತೆ. ಆನ್ಸರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ತುಂಬಾ ಸರ್ವೆ ಸಿಗುತ್ತೆ ನಮಗೆ. ನಾವು ಇಲ್ಲಿ ನೋಡಿ, ಈ 3 minutes survey complete ಮಾಡಿದ್ರೆ 1 SB point ಸಿಗುತ್ತೆ. 31 minutes 82 ಇದೆ. ನೀವು ಇದು ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಮತ್ತಷ್ಟು ಸರ್ವೆ ಬರುತ್ತೆ. ಇಲ್ಲಿ ಬಂದು ನೀವು ಸರ್ವೆ ಪ್ರೊಫೈಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ನಿಮಗೆ ಇಷ್ಟು ಸರ್ವೆ ಪ್ರೊಫೈಲ್ ಇದೆ. ನೀವು ಯಾವುದ್ರ ಮೇಲೆ ಬೇಕಾದ್ರೂ ನೀವು ತಗೊಬೋದು ಸರ್ವೆ. ನೀವು ಎಷ್ಟು ಸರ್ವೆ ಮಾಡ್ತೀರಾ ಅಷ್ಟು ನಿಮ್ಮದು ಸ್ವ್ಯಾಗ್ ಬಕ್ಸ್ ಪಾಯಿಂಟ್ ಆ್ಯಡ್ ಆಗುತ್ತೆ. ನೀವು ಅಷ್ಟನ್ನು ನೀವು ರೆಡಿ ಮಾಡ್ಕೋಬೋದು. ಈ ರೀತಿ ಮಾಡೋದ್ರ ಮೂಲಕ ನೀವು ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಮಿನಿಮಮ್ ಅಂದ್ರೆ 1,000 ನೀವು ಆರಾಮಾಗಿ ಸಂಪಾದನೆ ಮಾಡ್ಬೋದು. ಏನು ಅಂತ ಹೇಳಿದ್ರೆ ಇದು ಅಪ್ಗ್ರೇಡ್ ಆಗ್ತಾನೆ ಇರುತ್ತೆ ಡೈಲಿ. ಈಗ ನೋಡಿ ಇಲ್ಲಿ 8 ಕ್ವಶನ್ಸ್ ಇದೆ, ಇದಕ್ಕೆ 4 ಇದೆ, ಇದು 1 ಇದೆ, ಇದಕ್ಕೂ 4 ಇದೆ, ಇದಕ್ಕೆ 70 ಇದೆ. ಸೊ ಈ ರೀತಿ ಸರ್ವೆ ಆದಂಗೆ ಆದಂಗೆ ಅದು ಅಪ್ಡೇಟ್ ಆಗ್ತಾ ಇರುತ್ತೆ. ನೀವು ಎಷ್ಟು ಸರ್ವಿಸ್ ಬೇಕಾದ್ರೂ ತಗೊಬೋದು. ಒಂದ್ ದಿನಕ್ಕೆ ಇಷ್ಟು ಲಿಮಿಟ್ ಅಂತ ಇಲ್ಲ, ನೀವು ಎಷ್ಟು ಬೇಕಾದ್ರೂ ಸರ್ವಿಸ್ ತಗೊಬೋದು, ಎಷ್ಟು ಬೇಕಾದ್ರೂ ಪಾಯಿಂಟ್ಸ್ ಅರ್ನ್ ಮಾಡ್ಬೋದು, ನೀವು ಎಷ್ಟು ಬೇಕಾದ್ರೂ ರೆಡಿ ಮಾಡ್ಕೋಬೋದು. ಸ್ನೇಹಿತರೆ, ನಾವು ಸ್ವ್ಯಾಗ್ ಬಕ್ಸ್ ಯೂಸ್ ಮಾಡಿಕೊಂಡು ಹೇಗೆ ನಾವು ಪಾಯಿಂಟ್ಸ್ ಅರ್ನ್ ಮಾಡ್ಬೋದು, ಅರ್ನ್ ಮಾಡಿದ ಪಾಯಿಂಟ್ಸ್ ನಾವು ಹೇಗೆ ರೆಡಿ ಮಾಡ್ಕೋಬೋದು, ನಾವು ಒಂದಿನಕ್ಕೆ ಎಷ್ಟು ಬೇಕಾದ್ರೂ ಸರ್ವಿಸ್ ತಗೊಬೋದು, ಒಂದು ದಿನಕ್ಕೆ ಎಷ್ಟು ಬೇಕಾದ್ರೂ ನಾವು ಗೇಮ್ಸ್ನ ಇನ್ಸ್ಟಾಲ್ ಮಾಡಿಕೊಂಡು ಲೆವೆಲ್ಸ್ ಕಂಪ್ಲೀಟ್ ಮಾಡ್ತಾ ನಾವು SB points earn ಮಾಡ್ಕೊಂಡು ರೆಡಿ ಮಾಡ್ಕೊಬೋದು. ಇದು ಪ್ರೊಫೆಷನಲ್ಸ್ಗೆ ಯಾರು 9 to 5 job ಹೋಗ್ತಾರೆ ಅವರು ಬಂದು ಕೂತ್ಕೊಂಡು ಸರ್ವಿಸ್ ತಗೊಂಡು ಅವರು ಕೂಡ ಪಾಯಿಂಟ್ಸ್ನ ಅರ್ನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ಸ್ಟೂಡೆಂಟ್ಸ್ ಯಾರ್ಯಾರು ಸ್ಟಡೀಸ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ತುಂಬ ಇದು ಉಪಯುಕ್ತ ಆಗಿದೆ. ಅವರು ಕೂಡ ಅವರ ಫ್ರೀ ಟೈಮಲ್ಲಿ ಪಾಯಿಂಟ್ಸ್ನ ಅರ್ನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ಹೌಸ್ ವೈಫ್ಗೆ ಅವ್ರ ಮನೆ work from home, work from home ಅಂತಾರೆ, ಮನೇಲೆ ಕೂತ್ಕೊಂಡು ಅರ್ನ್ ಮಾಡ್ಬೋದು.
ಇದೇ ರೀತಿ ನಾನು ಹೆಚ್ಚಿನ ಇನ್ನು ಬೇರೆ ಬೇರೆ ಅಪ್ಲಿಕೇಶನ್ಸ್ ಯಾವ್ದಾದ್ರು ಅಪ್ಲಿಕೇಶನ್ ನಾವು ಮನಿನ ಅರ್ನ್ ಮಾಡ್ಬೋದು, ಆ ಥರ ನಾನು ಹುಡುಕಿ ನಿಮ್ಮ ಮುಂದೆ ತರೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು LIKE ಮಾಡಿ, SUBSCRI ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ ಸ್ನೇಹಿತರೆ.